ನೀರ್ ಬಿಡ್ಲಿಲ್ಲ ಅಂದ್ರೆ ಮಾತ್ರ ಬಲು ಸಮಸ್ಯೆಗಳಾಗ್ಬಿಡ್ತವೆ. ಹ್ಞೂ, ಒಂದೇ ಒಂದ್ ಕೆಲಸ ಆಗಲ್ಲ ಏನಿಲ್ಲ ಮನೇಲಿ. ಹ್ಞೂ, ದೇವ್ರ ಪೂಜೆ ಮಾಡ್ಬೇಕು, ಇನ್ನು ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಬೇಕು. ನೋಡಿದ್ರೆ ನೀರೇ ಬಿಟ್ಟಿಲ್ಲ ಅಂತ ಹೇಳ್ತಿದಾರೆ. ಆ ಹುಡುಗಿ ಪಾತ್ರೆ ಗೀತ್ರೆ ಏನೋ ತೊಳಿದಲೆ, ಆ ಹುಡುಗಿ ಸುಮ್ನೆ ಕುಂತೈತ್ ನೀರಿಲ್ಲ ಅಂತ. ಆ ನಾನ್ ಬೇರೆ ಸುಮ್ಕಿರ್ದಾರೆ ನೆನೆ ಆ ಹುಡುಗಿಗೆ ಬಟ್ಟೆ ಎಲ್ಲ ತೊಳೆದ್ ಬಿಡಮ್ಮ ಒಂದ್ ರೇಟು ಅಂತ ಬಟ್ಟೆ ಎಲ್ಲ ತೊಳಸ್ಬಿಟ್ಟೆ. ಪಾಪ ಡ್ರಮ್ ಎಲ್ಲ ತೊಳೆದ್ಬಿಟ್ಟು ನೀರೆಲ್ಲ ಖಾಲಿ ಆಗ್ಬಿಟ್ಟೈತೆ. ಒಂದೇ ಒಂದ್ ತೊಟ್ಟಿಲ್ಲ ಮನೇಲಿ ನೀರು ಕುಡಿಯಕ್ಕೂನು, ಅಷ್ಟು ಸಮಸ್ಯೆ ಆಗ್ಬಿಟ್ಟೈತೆ ಇವತ್ತು. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ವಲ್ಲ. ಹಾ, ನೋಡೋಣ, ಮೊದ್ಲು ನಮ್ ಚಂದ್ರಪ್ಪನ ಹತ್ರ ಹೋಗ್ಬಿಟ್ಟು ಯಾಕ್ಲ ಪಾಪ ನೀರ್ ಬಿಟ್ಟಿಲ್ಲ ಅಂತ ಕೇಳೋಣ, ಏನ್ ಸಮಸ್ಯೆ ಆಗೈತೆ ಏನು ಎತ್ತ ಅಂತ ಹೇಳ್ತಾನೆ. ಹ್ಞೂ, ಆದ್ರೂ ಮಾತ್ರ ನೀರಿಗೇನ್ ತೊಂದ್ರೆ ಮಾಡಲ್ಲ ಯಾವತ್ತೂನು, ಬೇಗ ಮಾತ್ರ ವ್ಯವಸ್ಥೆ ಮಾಡ್ಬಿಡ್ತಾರೆ. ನೋಡ್ಬೇಕು ಒಟ್ನಲ್ಲಿ, ಅಲ್ಲಿ ಹೋಗಿ ಕೇಳಿದ್ರೆ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಇನ್ನೇನ್ ಮಾಡೋಕ್ಕಾಗುತ್ತೆ? ಆ ತೋಟದಲ್ಲಿ ಇನ್ನೇನು ಬೋರಲ್ಲಿ ನೀರ್ ಬಿಟ್ಕೊಂಡು ಅಲ್ಲಿಂದಾನೆ ಒಂದ್ ನಾಲ್ಕು ಬಿನ್ಗೆ ತಗೊಂಬಂದ್ರೆ ಆಗುತ್ತೆ, ಇನ್ನೇನು ಮಾಡಕ್ಕಾಗಲ್ಲ. ವಾ, ಏನಲ್ಲ ಪಾಪ ಜಗಣ, ಎಲ್ಲ ಹೋಗ್ತಿರಂಗಿದೆಯಲ್ಲೋ, ಎಲ್ಲ ಹೋಗ್ತಿರೋದು? ಹಾ, ಬೆಳ್ ಬೆಳಗ್ಗೆ ಈ ಕಡೆ ಹೋಗ್ತಿದ್ಯಲ್ಲಪ್ಪ, ಏನ್ ಸಮಾಚಾರ? ಏನ್ ತೋಟತಾ ಹೋಗ್ತಿದ್ಯಾ, ಹೊಲ್ತಾ ಹೋಗ್ತಿದ್ಯಾ? ಹಾ,
ಎಲ್ಲೂ ಇಲ್ಲ ಕಣ್ರ ಗಜು, ಇಲ್ಲ ಒಂದ್ರೇಟು ಅಂಗಡಿ ಮಂತ ಹೋಗ್ತಿದೀನಿ. ಹ್ಞೂ, ನಮ್ಮ ಹೆಂಗಸ್ರು ಒಂದ್ ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿರು. ಉಪ್ಪಿಟ್ಟು ಮಾಡೋದಕ್ಕೆ ರವೆನೇ ಖಾಲಿ ಆಗೈತೆ, ಹೋಗಿ ತಗೊಂಬರೋಣಂತ ಹೋಗ್ತಿದ್ದೀನಿ ಕಣ್ರಂಗಜ್ಜ. ಹ್ಞೂ, ನೀನ್ ಈ ಕಡೆ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು?
ಎಲ್ಲೂ ಇಲ್ಲ ಕಡ್ಲ ಪಾಪ, ಇಲ್ಲೇ ಒಂದ್ರೇಟು ಇವನು ನಮ್ ಚಂದ್ರಣ್ಣ ಇದಾನಲ್ಲ, ನೀರ್ ಬಿಡ್ತಾನಲ್ಲಪ್ಪ. ಹ್ಞೂ, ಆ ಚಂದ್ರಣ್ಣನ ಅಂತ ಹೋಗ್ತಿದೀನಿ, ಏನ್ ಮಾಡೋಣ?
ಓಹೋ, ಯಾಕೆ ನೀರ್ ಬಿಟ್ಟಿಲ್ವಲ್ಲ ಇವತ್ತು? ಅದಕ್ಕೆ ಕೇಳ್ಕೊಂಬರಕ್ ಹೋಗ್ತಿದ್ಯೇನಪ್ಪ, ಯಾಕೆ ನೀರ್ ಬಿಟ್ಟಿಲ್ಲ ಅಂತ? ಹಾ, ಏ, ನಾನು ಹೋಗಿ ಕೇಳ್ಕೊಂಬರೋಣ ಅಂತಿದ್ದೆ. ಅಷ್ಟರಲ್ಲಿ ಇಲ್ಲ ಒಂದ್ ಸ್ವಲ್ಪ ಅಂಗಡಿ ಮಂತ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮೊದ್ಲು ರವೆ ಗಿವೆ ತಗೊಂಡು ಸ್ವಲ್ಪ ಸಾಮಾನುಗಳೆಲ್ಲ ತಗೋಬೇಕಿತ್ತು. ತಗೊಂಡ್ಬೇಕಾರೆ ಆಮೇಕಿಂದ ಕೇಳ್ಕೊಂಡು ಹೋದ್ರೆ ಆಗುತ್ತಂತ ಸುಮ್ಮಕ್ ಬಂದೆ ಕಣ್ರಂಗಜ್ಜ. ಹ್ಞೂ, ಅದೇನ್ ಸಮಸ್ಯೆ ಆಗೈತೋ ಏನಪ್ಪ ಯಾವತ್ತು ಆ ಹುಡ್ಗ ನೀರೇ ಬಿಟ್ಟಲ್ಲ ಇವತ್ತು. ಹ್ಞೂ, ಇಲ್ ಕಣ್ರಂಗಜ್ಜ, ಒಂದ್ ದಿವಸ ನೀರ್ ಬಿಡ್ಲಿಲ್ಲ ಅಂದ್ರೆ ಮಾತ್ರ ಬಲು ಸಮಸ್ಯೆ ಆಗ್ಬಿಡುತ್ತೆ ಕಣಜ್ಜ. ನೀನ್ ಏನಾರ ತಿಳ್ಕ ನೀನು.
ಆ ಸುಮ್ಕಿರ್ಲ ಪಾಪ ಅತ್ಲಾಗಿ, ನಮ್ಗಂತೂ ಉಸಿರು ಕಟ್ಟಂಗ ಆಗ್ಬಿಟ್ಟೈತಿ ನೀರ್ ಬಿಟ್ಟಿಲ್ದಕ್ಕೂ ಅದಕ್ಕೂ. ಹ್ಞೂ, ನಾನು ಸುಮ್ಕಾರ ಆಗ್ಲಿಲ್ಲ ಕಣು. ನಿನ್ನೆ ಇನ್ನೊಂದು ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ತೊಳಸ್ಬಿಟ್ಟೆ ಪಾಪ ಹುಡುಗಿಗೆ ಹೇಳ್ಬಿಟ್ಟು. ಹ್ಞೂ, ಒಂದ್ ಸ್ವಲ್ಪ ಆ ಬೆಡ್ಶೀಟ್ ಅವೆಲ್ಲ ಇದ್ದು ಅವನು ತೊಳೆದ್ ಬಿಡ ಮಾತ್ಲಾಗಿ. ಇನ್ನೇನ್ ಗೌರಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ ಇನ್ನೇನ್ ನಮ್ಮ ಮಂದಿ. ಹ್ಞೂ, ನಾಗಪ್ಪನ್ ಬೇರೆ ಮಾಡ್ತೀವಿ. ಹಂಗಾಗಿ ಎಲ್ಲ ಮನೆದೆಲ್ಲ ಧೂಳೆಲ್ಲ ತೆಗೆದ್ಬಿಟ್ಟು ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಬಿಟ್ಟು. ಹ್ಞೂ, ಹಂಗಾಗ್ಬಿಟ್ಟು ಎಲ್ಲ ನೀರ್ ಖಾಲಿ ಆಗ್ಬಿಟ್ಟೈತೆ, ಒಂದೇ ಒಂದ್ ತೊಟ್ಟಿಲ್ಲ ಮನೇಲಿ ನೀರು. ಇವಾಗ ದೇವ್ರ ಪೂಜೆ ಮಾಡೋಕೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡೋದಂದ್ರೂ ನೀರ್ ಇಲ್ಕಂಡ್ಲ ಮಗ, ಹಂಗಾಗ್ಬಿಟ್ಟೈತೆ ಸಮಸ್ಯೆ. ಹಾ, ಅದಕ್ಕೆ ಹೋಗಿ ಒಂದ್ ಮಾತು ಕೇಳ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಪ್ಪ. ಇಲ್ದ ಅಂದ್ರೆ ಒಂದ್ ಸ್ವಲ್ಪ ತಡ ಆಗುತ್ತೆ, ರಿಪೇರಿ ಗಿಪೇರಿ ಆಗುತ್ತೆ ಕಣಜ, ಇನ್ನು ಸ್ವಲ್ಪ ಹೊತ್ತು ಆಗುತ್ತೆ ಅಂತ ಹೇಳಿರಬೇಕಾದ್ರೆ ಆ ತೋಟದಲ್ಲಿ ಹೋಗ್ಬಿಟ್ಟು ಇನ್ನೇನು ಅಲ್ಲೇ ಬೋರಲ್ಲ ನೀರು ತುಂಬ್ಕೊಂಡು ಒಂದ್ ನಾಲ್ಕು ಬಿನ್ಗೆ ಅತ್ಲಾಗಿ ಏರ್ಕೊಂಬಂದ್ರೆ ಆಗುತ್ತೆ, ಇನ್ನೇನ್ ಮಾಡೋಣ ಹೇಳು. ಹಾ, ಅದಕ್ಕೆ ಕೇಳ್ಕೊಂಬರೋಣಂತ ಹೋಗ್ತಿದ್ದೀನಿ ಕಣಪ್ಪ.
ತಕೊಂಡ್ರ ಗಜ, ಹೊಲಕ್ಕೆಲ್ಲ ಗೊಬ್ಬರ ಎಲ್ಲ ಚಲಿಸ್ದೆ ಅಂತೆ. ಆ ಗೊಬ್ಬರ ಚಲಕ್ಕೆ ಯಾರು ಇಲ್ಲ ಅಂತ ಆ, ಕೃಷ್ಣಪ್ಪಂಗೆಲ್ಲ ಕೇಳ್ತಿದ್ದಂತೆ. ಅಲ್ಲ, ನನಗೂ ಒಂದ್ ಮಾತು ಕರೆದಿದ್ರೆ ನಾನೇ ಬರ್ತಿಲ್ವಾ ಗೊಬ್ಬರ ಚಲಕ್ಕೆ? ಓ, ನನಗೆಲ್ಲ ಎಲ್ ಕರಿತೀಯ ಕಣ್ ಹೇಳು. ಓ, ಅಲ್ಲ ನೀನು ಮರ್ತು ಬಿಟ್ಟೆ ನಮ್ಗೆಲ್ಲ. ಹ್ಞೂ, ನಾನು ಏನ ನಮ್ಮ ರಂಗಜ್ಜ ಎಲ್ಲಾದ್ರೂ ಕೆಲ್ಸ ಕರೆದ್ರೆ, ಎಲ್ಲ ಹೊಲದ್ದೋ ತೋಟದ್ದೋ ಕರೆದ್ರೆ ಎಲ್ಲಕ್ಕಿಂತ ಮುಂಚೆ ಬರ್ತೀನಿ ನೋಡು. ಅದಕ್ಕೆ ನೀನು ಇತ್ತೀಚೆಗೆ ಯಾಕೆ ನನ್ನ ಕರಿಯದೆ ಬಿಟ್ಬಿಟ್ಟಿದೀಯ? ಹ್ಞೂ.
ಏಯ್ ಲೇ ಸುಮ್ಕಿರ್ಲ ಪಾಪ ಲೇ, ಓಹೋ ಮಾತಾಡೋ ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಅಲ್ವಲ್ಲ ಮಗ, ನಿನ್ಗೆ ಒಂದ್ ಹದಿನೈದು ದಿವಸದ ಮುಂಚೆನೆ ತಾನೇ ನಿನಗೆ ಹೇಳಿದ್ದು. ಹ್ಞೂ, ಹೊಲಕ್ಕೆ ಗೊಬ್ಬರ ಚೆಲ್ಬೇಕಳ್ಳ ಮಗ, ರಾಗಿ ಹೊಲಕ್ಕೆ ಬಾರ್ಲ ಪಾಪ ಅಂತ ಹೇಳಿರಿ ನೀನ್ ಏನಂತ ಹೇಳಿದ್ದೆ ನೀನು? ಎಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಹೋಗ್ತಿಲ್ ಕಣ್ರಂಗಜ್ಜ, ನನ್ಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ನಮ್ಮ ಹುಡುಗ ಬೈತಾನೆ, ಎಲ್ಲೂ ಕಳ್ಸಲ್ಲ ಇವಾಗ. ಹಸ್ಗುಳ್ನ ನೋಡ್ಕೊಂಡು ಹಸ್ಗಳೆಲ್ಲ ಮೇಯಿಸ್ಕೊಂಡು ತೋಟ ಗದ್ದೆ ಎಲ್ಲ ನೋಡ್ಕೊಂಡು ಮಂತಾವಲ ಇದೀನಿ ಕಣ್ರಂಗಜ್ಜ, ಎತ್ಲಾಗೂ ಹೋಗ್ತಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ನೀನು ಕರ್ದಿಲ್ ಕಣ್ರಂಗಜ್ಜ ನೀನು ನನ್ಗಂತ ಹೇಳಿದ್ರೆ ನಾನು ಎಲ್ಲ ಪಾಪ ಮಾಡೋದು? ನೀನು ಸಾಮಾನ್ಯಕ್ಕೆ ಇನ್ನೇನು ಬರಲ್ವಲ್ಲ, ಅವತ್ತೇನು ಹೇಳಿದ್ದಲ್ಲಪ್ಪ, ತಿರ್ಗಾ ಇನ್ನೇನಕ್ಕೆ ಬಂದು ಕೇಳೋಣ ಸುಮ್ಕೆ ನೀನು, ಆಗಾಗ್ಲ ಇನ್ನೇನು ಕೇಳೋದು ಅಂತ ನಾನು ಸುಮ್ಕಾಗ್ಬಿಟ್ಟೆ ಕಣ್ಲ ಮಗ. ಇಲ್ಲ ಅಂದ್ರೆ ಬಂದು ಬೇಕಾದ್ರೆ ಕೇಳ್ತಿದ್ನಪ್ಪ. ಆ ಅಯ್ಯ ಅಯ್ಯ, ನಾನವತ್ತು ಆ ಶಂಕರ ಶಂಕರಪ್ಪಂಗುನು ನಮ್ ಕೃಷ್ಣಪ್ಪಂಗುನು ಇಪ್ಪತ್ತು ಸಲ ಕರೆದು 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 ಹೇಳಿ ಕಾಡಿ ಬೇಡಿ ಕರ್ಕೊಂಡು ಹೋಗಿರೋದು ಗೊಬ್ಬರ ಚೆಲ್ಲಕ್ಕೆ. ಹ್ಞೂ, ಅಷ್ಟು ಸಮಸ್ಯೆ ಆಗೋಯ್ತು. ಆದ್ರೂ ಅವ್ನ್ ಕೃಷ್ಣಪ್ಪ ಬರ್ಲೇ ಇಲ್ಲ, ಎಲ್ಲೋ ಅವನು ಎಲ್ಲೋ ತಿಪ್ಟೂರ್ಗೆ ಹೋಗ್ಬೇಕು ಅಂತ ಅವನು ಬರಿಲ್ಲ. ಆಮೇಕಿಂದ ನಮ್ ಶಂಕರಾಜುಂಗೆ ಹೇಳಿ ಅವಜುಂಗುನು ಹಿಂಸೆ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ಗೊಬ್ಬರ ಚಲಿಸ್ದೆ. ಹ್ಞೂ, ನೀನ್ ಬರ್ತೀನಂತ ಹೇಳಿದ್ರೆ ನಾನು ನಿನ್ ಕರ್ಕೊಂಡು ಹೋಗ್ದಂಗೆ ಇರ್ತಿದ್ದೆಲ್ಲ ಮಗ. ನೀನ್ ಚ ಈಗ ಮುಂದಿನ ಸಲ ಇನ್ನೊಂದು ತಿಂಗಳು ಬಿಟ್ಬಿಟ್ಟು, ತಿಂಗ್ಳು ಆಗಲ್ಲ, ಇನ್ನೊಂದ್ ಇಪ್ಪತ್ತು ದಿವಸ ಬಿಟ್ಟು ತಿರ್ಗಾ ಇನ್ನೊಂದ್ಸಲಿ ಗೊಬ್ಬರ ಚಲ್ಬೇಕು ಇನ್ನೇನು. ಅವಾಗ ಬೇಕಾರೆ ಹೇಳ್ತೀನಿ ಕಣ್ ಬಂದ್ಬಿಡಪ್ಪ ಹೆಂಗ. ಹ್ಞೂ, ನನಗೂ ನಿನ್ನಂತವ್ರೆ ಬೇಕಾಗಿರೋದು ಮತ್ತೆ.
ಓಹೋ, ನಮ್ ರಂಗಪ್ಪ ಇಲ್ಲೇ ನಿಂತ್ಕೊಂಡ್ಬಿಟ್ಟಾನೆ. ಏನ ಜಗಣ್ಣನ ಹತ್ರ ಏನೋ ಮಾತಾಡ್ತಿದ್ದಾನೆ, ಕೆಲ್ಸ ಗಿಲ್ಸ ಅದು ಇದು ಗೊಬ್ಬರ ಚೆಲ್ಲೋದು ಹೊಲದ್ದು ಅಂತ. ಅಲ್ಲ, ಮೊನ್ನೆ ಇನ್ನು ಹೋಗಿ ಹೊಲಕ್ಕೆ ಗೊಬ್ಬರ ಚೆಲ್ ಬಂದಾನೆ, ತಿರ್ಗಾ ಹೊಲಕ್ಕೆ ಗೊಬ್ಬರ ಚೆಲ್ತಿದ್ದಾನ. ಏನ್ಲ ರಂಗಪ್ಪ, ಏನೋ ಜಗಣ್ಣನ ಹತ್ರ ಏನೋ ಮಾತಾಡ್ತಿದ್ಯಾ? ಏನ್ ಏನೋ ಮಾತಾಡ್ಸ್ತಿರೋದು?
ಯಾತಿಲ್ಲ ಕಣ್ರಿ ಗೌಡ್ರೆ, ಮೊನ್ನೆ ಹೊಲಕ್ಕೆ ಗೊಬ್ಬರ ಚೆಲ್ತಿದ್ದೆ ನೋಡ್ರಿ. ಹ್ಞೂ, ಅದಕ್ಕೆ ಆ ಕೃಷ್ಣಪ್ಪಂಗೆಲ್ಲ ಹೋಗ್ಬಿಟ್ಟು ಕೇಳಿದೆ, ಅವ್ರು ಯಾರು ಬರಲ್ಲ ಅಂತ ಹೇಳಿರುವ. ಅದಕ್ಕೆ ಜಗಣಿ ಹೇಳ್ತಿದ್ದಾನೆ, ಅಲ್ಲ ಕಣ್ರಂಗಜ್ಜ ನೀನ್ ಎಲ್ಲಾರ್ಗೂ ಕರ್ದಿದ್ಯಾ ಗೊಬ್ಬರ ಚೆಲ್ಲಕ್ಕೆ ಹೊಲಕ್ಕೆ ಕೆಲ್ಸಕ್ಕೆ, ನನಗ್ ಮಾತ್ರ ಕರ್ದಿಲ್ಲ, ನಾನೇನು ಮಾಡಿದೀನಿ ಅಂತ ಅಂತ ಹೇಳ್ತಿದ್ದಾನೆ. ಹ್ಞೂ, ಅದಕ್ಕೆ ಹೇಳ್ತಿದ್ದೀನಿ ಗೌಡ್ರೆ, ನಮ್ ಜಗಣ್ಣಂಗೆ ಅವತ್ತೊಂದ್ ದಿವಸ ಕೆಲಸ ಕರಿಯಕ್ ಹೋಗಿದ್ದೆ ಕಣ್ರಿ ಗೌಡ್ರೆ, ಒಂದ್ ಸ್ವಲ್ಪ ತೋಟಕ್ಕೆ ಗೊಬ್ಬರ ಚೆಲ್ಬೇಕಿತ್ತು, ಅದಕ್ಕೆ ಕರಿಯಕ್ ಹೋಗಿದ್ದೆ. ಹ್ಮ್ ಅವಾಗ ಇವನಿದ್ದವನು ಹುಷಾರಿಲ್ಲ ಕಣ್ರಿ ರಂಗಜ್ಜ ನನ್ಗೆ, ನಾನೆಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಹೋಗಲ್ಲ, ಇತ್ತೀಚೆಗೆ ಯಾಕೆ ಹುಷಾರಿಲ್ದಂಗ ಆಗ್ಬಿಟ್ಟೈತೆ, ಹಸ್ಗಳನ್ನೆಲ್ಲ ನೋಡ್ಕೊಂಡು ಮಂತಾವಲೆ ಇದೀನಿ ರಂಗಜ್ಜ ಅಂತ ಹೇಳ್ದೆ. ಅದಕ್ಕೆ ತಿರ್ಗಾ ಇನ್ನೇನಕ್ಕೆ ಕರಿಯೋದಂತ ನಾನು ಸುಮ್ಕಾಗ್ಬಿಟ್ಟೆ ಕಣ್ರಿ ಗೌಡ್ರೆ, ಇನ್ನೇನ್ ಮಾಡೋಣ. ಅದಕ್ಕೆ ಪಾಪ ಇವ್ನು ನಮ್ ಜಗಣ್ಣ ಬೇಜಾರ್ ಮಾಡ್ಕೊಂಡಿದ್ದಾನೆ, ಅದಕ್ಕೆ ಹೇಳ್ತಿದ್ದೀನಿ ಆಟೆಯ ಮುಂದಿನ ಸಲ ಕರ್ಕೊಂಡು ಹೋಗ್ತೀನಿ ಬಿಡ್ಲ ಮಗ ಅಂತ ಹೇಳ್ತಿದ್ದೀನಿ. ಹ್ಞೂ, ನನ್ಗೂ ಸದ್ಯ ಬಂದ್ರೆ ಸಾಕಂತ ನಾನ್ ಕಾಯ್ತಿದ್ದೀನಿ. ನೋಡಿರೆ ಇವನು ಜಗಣ್ಣ ನನ್ ಮೇಲೆ ಬೇಜಾರ್ ಮಾಡ್ಕೊಂತಿದ್ದಾನಲ್ರಿ ಗೌಡ್ರೆ, ನಾನು ಏನ್ ಮಾಡೋಣ ಹೇಳ್ರಿ.
ಇಲ್ಲ ಜಗಣ್ಣ, ಮೊನ್ನೆ ನಾನು ರಾಗಿ ಬಿತ್ತನೆ ಮಾಡೋದಕ್ಕೆ ಬಾರ್ಲ ಮಗ ಅಂತ ಕರೆದ್ರು ಅವತ್ತು ಬರ್ಲಿಲ್ಲ. ಆ ಯಾಕೆ ಹೀಗೆ ಇತ್ತೀಚೆಗೆ ಯಾಕೆ ಕೆಲಸ ಮಾಡಕ್ಕೆ ಬರ್ತಿಲ್ಲ? ಯಾಕೆ ಹುಷಾರಿಲ್ವಲ್ಲ ಪಾಪ ನಿಂಗೆ? ಕಣ್ರಿ ಗೌಡ್ರೆ, ಯಾಕ ಒಂದ್ ಸ್ವಲ್ಪ ಆರೋಗ್ಯದಲ್ಲಿ ಯಾಕ ಏರುಪೇರು ಆಗೈತ್ ನನಗೂ. ಹ್ಞೂ, ಅದಕ್ಕೆ ಒಂದ್ ಸ್ವಲ್ಪ ದಿವಸ ಎಲ್ಲೂ ಕೆಲ್ಸಕ್ಕೇನು ಹೋಗ್ಲಿಲ್ಲ. ಇವಾಗ ಆರಾಮಾಗ್ಬಿಟ್ಟಿದೀನಿ. ಹ್ಞೂ, ಇವಾಗೇನ್ ತೊಂದರೆ ಏನಿಲ್ಲ, ಆರಾಮಾಗಿದ್ದೀನಿ. ಮಂತಾವಲೆ ಇದೀನಲ್ಲ, ಕೆಲಸ ಮಾಡಿ ದೇಹ ಸುಮ್ಮನೆ ಅಂತೂ ಕೂತ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ಹೇಳ್ತಿದೀನಿ. ಇನ್ನೊಂದ್ ದಿವಸ ಏನಾದ್ರು ಕೆಲಸ ಗಿಲ್ಸ ಇದ್ರೆ ಹೇಳ್ರಿ ಮತ್ತೆ. ಹ್ಞೂ, ಸುಮ್ಕಾಗಿರ ಮತ್ತೆ.
ಸರಿ ಕಣ, ಆಯ್ತು ಹೇಳ ಪಾಪ, ಹೇಳ್ತೀವಿ. ಹ್ಞೂ, ಆ, ನೀನು ರಾಗಿ ಬಿತ್ತನೆ ಎಲ್ಲ ಮಾಡಾಯ್ತನಪ್ಪ? ರಾಗಿ ಎಲ್ಲ ಚೆನ್ನಾಗೈತಲ್ಲ ಪಾಪ? ರಾಗಿ ಸಸಿಗಳೆಲ್ಲ ಹುಟ್ಟ್ಯಾವ?
ರಂಗಜ್ಜ, ಬಲು ಚೆನ್ನಾಗಿ ಹುಟ್ಟ್ಯಾವೆ ರಾಗಿ ಸಸಿಗಳೇನು, ಚೆನ್ನಾಗಿ ಆಗೈತೆ, ಏನ್ ತೊಂದರೆ ಏನಿಲ್ಲ. ಹ್ಞೂ, ನಾನು ಮೊನ್ನೆ ಇನ್ನು ಎಲ್ಲ ಗೊಬ್ಬರ ಎಲ್ಲ ಚೆಲ್ ಬಂದೆ ಹೊಲಕ್ಕೆ. ಇನ್ನೇನು ಅದೇ ನಾನು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಕೊಂಡು ಇನ್ನೊಂದ್ಸಲಿ ಇನ್ನೂ ಬೇರೆ ಮಧ್ಯದಲ್ಲಿ ಬೇರೆ ಒಂದ್ಸಲಿ ಅರ್ತೆ ಬೇರೆ ಓಡಿಸ್ಬೇಕಿತ್ತು, ತಿರ್ಗಾ ಬೇರೆ ಅಡ್ಡ ಬೇರೆ ಓಡಿಸ್ಬೇಕಿತ್ತು, ಅವೆಲ್ಲ ಮಾಡಬೇಕು. ಏನಿದ್ರು ನಿಮ್ಮಂಗೆ ನಾವೆಲ್ಲ ಬೆಳೆ ಬೆಳೆ ಬೆಳೆಯಕ್ಕೆ ಆಗಲ್ ಕಣ್ರಂಗಜ್ಜ. ನೀವು ಅಂದ್ರೆ ಅನುಭವಸ್ಥರು, ನಿಮ್ಗೆಲ್ಲ ಇಂತಿಂಥ ಟೈಮಲ್ಲಿ ಹಿಂಗೆ ಅರ್ತೆ ಹೊಡಿಬೇಕು, ಅಡ್ಡು ಹೊಡಿಬೇಕು, ಗೊಬ್ಬರ ಚೆಲ್ಬೇಕು, ಇವೆಲ್ಲ ಬಲು ಚೆನ್ನಾಗಿ ಗೊತ್ತೈತೆ, ಅನುಭವ ಐತೆ. ಆದ್ರೆ ನಮ್ಗೆ ಅಷ್ಟು ಗೊತ್ತಾಗಲ್ ಕಣ್ರಂಗಜ್ಜ, ಏನ್ ಮಾಡ್ತೀಯ? ಹ್ಞೂ, ನೋಡಿ ಅಲ್ಪ ಸ್ವಲ್ಪ ಹೆಂಗ ತೆಳ್ಳಗ್ ಬೆಳ್ಳಗ್ ಮಾಡ್ಕೋಬೇಕು ಆಟೆಯ. ಹ್ಞೂ.
ಏ ಲೇ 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 ಜಗಣ, ಸುಮ್ಮಕ್ ನಿನ್ ಕಳ್ಳ ಹುಟ್ಟು ನಾಟಕಗಾರ ನನ್ ಮಗ ಕಳ್ಳ ನೀನು. ಹ್ಮ್, ನನಗೇನು ಗೊತ್ತಾಗಲ್ಲ ಏನು ಬರಲ್ಲ ಅಂತ ಎಲ್ಲಾರ್ಕಿಂತ ಚೆನ್ನಾಗೇನೆ ಬೆಳೆ ಬೆಳಿತೀಯ ನೀನು? ಹಾ, ಸುಮ್ನೆ ನಾಟಕ ಮಾಡ್ತೀಯ ನನ್ನ ಮುಂದೆ? ಮೊನ್ನೆ ಇನ್ನು ಎಲ್ಲ ನಿಮ್ ರಾಗಿ ಹೊಲ್ತಾವೆಲ್ಲ ನೋಡ್ಕೊಂಡ್ ಬಂದೆ ಕಣಪ್ಪ. ಹಾ, ಹೆಂಗೈತೆ? ಓಹೋ, ಬಲು ಚೆನ್ನಾಗೇ ಐತೆ ಬಿಡು, ಒಳ್ಳೆ ದಟ್ಟವಾಗೈತೆ. ಏನಂದ್ರೆ ಆ, ಅಡ್ಡೋಡ್ಸ್ಬೇಕು ಮಾತ್ರ, ಅಡ್ಡೋಡ್ಸಿ ಒಂದ್ಸಲಿ ಅರ್ತೆ ಎಲ್ಲ ಒಡ್ಸು. ಹ್ಞೂ, ಗೊಬ್ಬರ ಎಲ್ಲ ಚೆಲ್ಲು, ಬಲು ಚೆನ್ನಾಗ್ ಬರುತ್ತೆ ರಾಗಿ ಏನು. ಹ್ಞೂ, ಬಾಳ ಚೆನ್ನಾಗೈತೆ, ಚೆನ್ನಾಗ್ ನೋಡ್ಕ ಆಟೆಯ. ಓಹೋ, ಚೆನ್ನಾಗೇ ಬೆಳ್ದಾನೆ, ನಾಟಕ ಮಾಡ್ತಾನೆ, ಏನು ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ. ನೋಡ್ದೇನ್ರಿ ಗೌಡ್ರೆ ಜಗಣ್ಣನ್ನ?
ಹೆಂಗ ಮಾಡ್ತಿದೀನಿ ಸುಮ್ಕಿರ್ ರಂಗಜ್ಜ. ವಾ, ಏನ ಬಾಯಿ ಮಾತಿಗಂದಿದ್ದಕ್ಕೆ ಅದ್ಯಾಕೆ ಹಿಂಗ್ ರೇಗಾಡ್ತೀಯ? ಹ್ಞೂ ಸರಿ ಆಯ್ತು, ನಾನು ಅಂಗಡಿ ಮಂತ ಹೋಗಿ ಬರ್ಬೇಕು ತಡಿಯಪ್ಪ. ಹ್ಞೂ, ನಮ್ಮ ಹೆಂಗಸ್ರು ಪಾಪ ತಿಂಡಿ ಮಾಡೋದಕ್ಕೆ ರವೆ ತಗೊಂಬ ಅಂತ ಅವಾಗ್ಲೇ ನೀನು ಹೇಳಿದ್ದು, ನಾನಿನ್ನು ಹೋಗಿಲ್ಲ ಇನ್ನು. ಇಟತಿಗೆ ಹೋಗಿ ಅತ್ಲಾಗಿ ರವೆನಾರ ತಗೊಂಬರ್ತಿದ್ದೆ. ಹೋಗ್ತೀನಿ ತಡಿ, ಮೊದ್ಲು ಹೋಗಿ ಮೊದ್ಲು ರವೆ ಎಲ್ಲ ತಗೊಂಬರ್ತೀನಿ, ಆಮೇಕಿಂದ ಸಿಗ್ತೀನಿ ಕಣಿ ಹೇಳು.
ಅಲ್ಕಂಡ್ಲ ಪಾಪ, ಮುಂದಿನ ಸಲ ಈಗ ರಾಗಿ ಹೊಲಕ್ಕೆಲ್ಲ ಗೊಬ್ಬರ ಚೆಲ್ಲಕ್ಕೆ ನಿನ್ಗೆ ಹೇಳ್ತೀನಿ, ಮತ್ತೆ ಬೇರೆಯವ್ರಿಗೆ ಯಾರಿಗೂ ಹೇಳ್ಕೊಳಲ್ಲ. ಮತ್ತೆ ಕರೆಕ್ಟ್ ಆಗಿ ಹೇಳ್ಬೇಕು ಮತ್ತೆ, ಬರ್ತೀಯ ಬರಲ್ಲ ಅಂತ ಮತ್ತೆ ನೀನು. ಹ್ಞೂ, ಇವಾಗ ತಮಾಷೆಗೆ ಹೇಳ್ಬಿಟ್ಟು ಆಮೇಕಿಂದ ಇಲ್ಲ ಕಣ್ರಂಗ ಜಾವ ತಮಾಷೆ ಮಾಡಿದ್ದು, ನಾನೆಲ್ಲಿ ಬರ್ತೀನಂತ ಹೇಳ್ಬಿಟ್ರೆ ಏನ್ ಮಾಡೋಣ? ಕರೆಕ್ಟ್ ಆಗಿ ಹೇಳ್ಬೇಕಣ್ಣಲೇ ಪಾಪ.
ಇಲ್ ಕಣಿ ಹೇಳೋಜು, ಬರ್ತೀನಿ. ಹ್ಞೂ ಹ್ಞೂ ಈಗ ಏನು ಕೆಲಸಗಳೆಲ್ಲ ಇಲ್ಲ, ಆರಾಮಾಗಿ ಇದ್ದೀನಿ, ಆರೋಗ್ಯನೂ ಚೆನ್ನಾಗೈತೆ. ಇನ್ನೇನು ಗೊಬ್ಬರ ಚೆಲ್ಲೋದು ಇನ್ನೆಷ್ಟು ಹೊತ್ತಾಗುತ್ತೆ, ಬರ್ತೀನಿ ಕಣಿ ಹೇಳು. ಹ್ಞೂ, ಏನಂದ್ರೆ ಒಂದ್ ದಿವಸ ಮುಂಚೆನೆ ಹೇಳ್ಬೇಕು ನನಗೆ, ಮುಂಚಿತವಾಗಿ ಹೇಳಿದ್ರೆ ನಾನು ಹೆಂಗ ಅಡ್ಜಸ್ಟ್ ಮಾಡ್ಕೊಂಡು ಹೆಂಗ ಬರ್ತೀನಿ.
ಕಣ ಆಯ್ತು ಹೇಳ ಪಾಪ, ಕರಿತೀನಿ ಹಂಗಾರೆ. ಹ್ಞೂ.
ಹ್ಞೂ ಏನ್ಲ ರಂಗಪ್ಪ, ಬೆಳೆ ಬೆಳಗ್ಗೆ ನೀನು ಈ ಕಡೆ ಎಲ್ಲ ಹೊಲ್ಟಿರಂಗಿದ್ಯಾ? ಎಲ್ಲಪ್ಪ ಹೋಗ್ತಿರೋದು?
ಎಲ್ಲೋಗಂದ್ರಿ ಗೌಡ್ರೆ, ಎಲ್ಲ ಹೋಗ್ತಿಲ್ಲ. ಇಲ್ಲ ಬಂದ್ರಿಟು ಇವರು ನಮ್ಮ ಚಂದ್ರಣ್ಣ ಇದಾನಲ್ಲ, ನೀರ್ ಬಿಡ್ತಾನಲ್ಲ ಚಂದ್ರಣ್ಣ, ಅವ್ರ ಮಂತ ಹೋಗ್ತಿದೀನಿ. ಹ್ಞೂ, ಏನ ಬೆಳಿಗ್ಗೆಯಿಂದಾನು ಯಾಕ ನೀರೇ ಬಿಟ್ಟಿಲ್ ಕಣ್ರಿ ಗೌಡ್ರೆ. ಮನೇಲಿ ಬೇರೆ ಇವತ್ತು ನಾನ್ ಬೇರೆ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಬೇರೆ ಮಾಡ್ಬೇಕು, ಸ್ನಾನ ಮಾಡೋದಕ್ಕೂ ನೀರಿಲ್ಲ ಮಂತವ. ಹ್ಞೂ, ಹಂಗಾಗ್ಬಿಟ್ಟೈತೆ. ಹ್ಞೂ, ಏನ್ ಮಾಡ್ತೀರಾ ಹೇಳ್ರಿ, ಬಲು ಹಿಂಸೆ ಆಗೋಗ್ಬಿಟ್ಟೈತೆ ಕಣ್ರಿ ಗೌಡ್ರೆ. ಅದಕ್ಕೆ ನೀರ್ ಬಿಡ್ತಾನ ಬಿಡಲ್ಲ ಅಂತ ಕೇಳ್ಕೊಂಡು ಹೋಗೋಣಂತ ಹೋಗ್ತೀನಿ. ಹ್ಞೂ, ನೀರೆಲ್ಲಾರ ಬಿಡೋದಕ್ಕೆ ಇನ್ನೊಂದ್ ಸ್ವಲ್ಪ ತಡ ಆಗುತ್ತಂದ್ರೆ ಬೇಕಾರೆ ಒಂದ್ ಸ್ವಲ್ಪ ಬೇರೆ ಕಡೆ ಏನಾದ್ರು ತೋಟದಲ್ಲಿ ಮೋಟ್ರ್ ಗೀಟ್ರ್ ಆನ್ ಮಾಡ್ಕೊಂಡು ನೀರಾರ ಇಟ್ಕೊಂಬರೋದಂತ ಕೇಳ್ಕೊಂಡು ಹೋಗೋಣಂತ ಹೋಗ್ತಿದ್ದೀನಿ ಕಣ್ರಿ ಗೌಡ್ರೆ. ಹ್ಞೂ,
ಇಲ್ಲ ಮೋಟ್ರ್ ರಿಪೇರಿ ಆಯ್ತು ಕಂಡ್ಲ ಆವಾಗ್ಲೇ ನೀನೆ. ಹ್ಞೂ, ಇನ್ನೇ ನೀರ್ ಬಿಟ್ಟಿರ್ಬೇಕು ನೋಡು, ಅಲ್ಲೇ ಹಿಡಿತಿದಾರ ಅನ್ಸುತ್ತೆ. ಇನ್ನೇನು ಹೋಗ್ತೀಯ ನೀನು? ಓಹೋ, ನೀನ್ ಯಾವಾಗ ಬಂದಿದ್ ನೀನು ಕೇಳ್ಕೊಂಡು ಹೋಗೋಣ ಅಂತ ಆವಾಗ್ಲೇ ನೀನು ಬಂದೆ ಅನ್ಸುತ್ತಲ್ವಾ? ಆ ಅಲ್ಲೇ ಮೋಟ್ರೆಲ್ಲ ರಿಪೇರಿ ಆಯ್ತು ಕಣೋ, ನಾನು ಅಲ್ಲಿಂದಾನೇ ಬಂದಿದ್ದು. ನಾನೇ ಹೋಗಿದ್ದೆ ಇವನು ನಮ್ಮ ಜ ಚಂದ್ರಣ್ಣಮ್ಮ ಅಂತವ. ಯಾಕ್ಲ ಪಾಪ ಇವತ್ತು ಊರೊಳಗೆ ನೀರ್ ಬಿಟ್ಟಿಲ್ಲ ಅಂತ ಕೇಳ್ದೆ, ಏನೋ ಒಂದ್ ಸ್ವಲ್ಪ ಮೋಟ್ರದು ಏನೋ ಕೇಬಲ್ ಏನೋ ಸುಟ್ಟು ಹೋಯ್ತ್ ಕಣ್ರಿ ಗೌಡ್ರೆ ಅಂತ ಏನೋ ಹೇಳ್ದಪ್ಪ. ಹ್ಞೂ, ಏನೋ ಏನ್ ಸಮಸ್ಯೆ ಆಗೋ ಗೊತ್ತಿಲ್ಲ ಒಟ್ನಲ್ಲಿ ಹಿಂಗಂತ ಹೇಳ್ದ. ಎಲ್ಲ ರೆಡಿ ಆಯ್ತು ಕಣ್ರಿ ಗೌಡ್ರೆ, ಎಲ್ಲ ರೆಡಿ ಮಾಡ್ತಿದಾರೆ, ಇನ್ನೇನು ಇನ್ನೊಂದು ಕಾಲು ಗಂಟೆಲಿ ಬಿಡ್ತೀನಿ ಅಂತ ಹೇಳಿರು. ಹ್ಞೂ, ಎಲ್ಲ ರೆಡಿ ಆಗೋಯ್ತೆ, ಮೋಟ್ರುನು ಆನ್ ಆಗ್ತೈತೆ ಅಂತ ಹೇಳ್ದ. ಇನ್ನೇನು ಬಿಡ್ತಾರ ಕಣ್ ನಡಿ, ತಿರ್ಗಾ ಅವ್ರ ಮಂತ ಪಾಪ ಆ ಹುಡ್ಗನ್ ತಿರ್ಗಾ ನೀನು ಕೇಳ್ಕೊಂಬರಕ್ಕೆ ಇನ್ನೇನು ಹೋಗ್ತೀಯ. ಹ್ಞೂ, ಪಾಪ ಅವನು ಬೆಳಗಿಂದ ಪಾಪ ಎಲ್ಲ ಮೋಟ್ರ್ ಗೀಟ್ರ್ ಎಲ್ಲ ರಿಪೇರಿ ಮಾಡಿದ್ರ ಪಾಪ ಅವನು ಸಾಕಾಗೋ ಇರ್ತಾನೆ ಪಾಪ, ಸುಮ್ ಸುಮ್ಕೆ ಇನ್ನೇನು ಕೇಳಕ್ ಹೋಗ್ತೀಯ. ಹ್ಞೂ,
ಹೆಂಗ ಪಾಡ ಆಯ್ತು ಬಿಡ್ರಿ ಗೌಡ್ರೆ. ನಾವು ಇನ್ನೇ ನೀರ್ ಬಿಟ್ಟಿದ್ದಾನಂದ್ಮೇಲೆ ಈ ಸುಮ್ಕೆ ಇನ್ನೇನಕ್ಕೆ ಕೇಳಕ್ ಹೋಗೋಣ. ಹೆಂಗ ಸದ್ಯ ನೀರ್ ಬಿಟ್ಟಿದ್ದಾನಲ್ಲ, ನಾನೇನು ಇವತ್ತೇ ಬಿಡಲ್ಲ ಅನ್ಕೊಂಡಿದ್ದೆ ಕಣ್ರಿ ಗೌಡ್ರೆ. ಹ್ಞೂ, ಏನ್ ಮಾಡೋಣ, ನಾನ್ ಬೇರೆ ಇವತ್ತು ಇವತ್ತು ದೇವ್ರ ಪೂಜೆ ಬೇರೆ, ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಒಂದ್ ಸ್ವಲ್ಪ ತಿಪಟೂರು ಬೇರೆ ಹೋಗ್ಬೇಕಣ್ರಿ ಗೌಡ್ರೆ. ಹ್ಞೂ, ಎಲ್ಲ ನನ್ನ ಬಿ ಪಿ ನಮ್ಮ ನಮ್ಮ ಅಜ್ಜಿದು ಬಿ ಪಿ ಶುಗರ್ನ ಮಾತ್ರೆ ಎಲ್ಲ ಖಾಲಿ ಆಗಿದಾವೆ. ಆ ಬಿ ಪಿ ಶುಗರ್ನ ಮಾತ್ರೆ ಬೇರೆ ತಗೊಂಬರ್ಬೇಕು. ಹಂಗೆ ಒಂದ್ ಸ್ವಲ್ಪ ದಿನಸಿ ಸಾಮಾನುಗಳು ಅವೆಲ್ಲ ತಗೊಂಬರ್ಬೇಕಿತ್ತು. ಅದಕ್ಕೆ ಅರ್ಜೆಂಟಾಗಿ ಹೋಗ್ಬೇಕಿತ್ತು. ಏನ್ ಮಾಡೋಣ? ಹ್ಞೂ, ಅದಕ್ಕೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮ ನೀರ್ ಬಿಟ್ರೆ ಬೇಗ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ಹೋಗ್ಬೋದು ಅಂತ ಒಂದ್ ಚಂದ್ರಣ್ಣನ ಹತ್ರ ಕೇಳೋಣ ಅಂತ ಹೋಗ್ತಿದ್ದೆ. ಹೆಂಗ ಪಾಡ ಇತ್ಕೊಂಡ್ ಬಿಡ್ರಿ ಗೌಡ್ರೆ, ಹೆಂಗ ಒಳ್ಳೇದಾಯ್ತು. ಹ್ಞೂ,
ಓಹೋ, ತಿಪ್ಟೂರಿಗೆ ಹೊಲ್ಟಿಯನಪ್ಪ ಹಂಗಾರೆ? ಆ ಹೆಂಗ ಪಾಡಾಯ್ತು ಹೇಳು ಹೆಂಗ. ಹ್ಞೂ, ನಾನು ಹೆಂಗ ತಿಪ್ಟೂರಿಗೆ ಹೋಗ್ತಿದ್ದೆ, ನಾನು ಮಾತ್ರೆಗಳೆಲ್ಲ ಖಾಲಿ ಆಗಿದಾವ್ ಕಣೋ, ನನಗೂ ಶುಗರ್ ಮಾತ್ರೆಗಳೆಲ್ಲ ಖಾಲಿ ಆಗಿದಾವೆ. ಹಂಗೆ ಶುಗರ್ ಎಲ್ಲ ಟೆಸ್ಟ್ ಮಾಡಿಸ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ಮಾತ್ರೆಗಳೆಲ್ಲ ಮೆಡಿಕಲಲ್ಲಿ ಹೋಗ್ಬಿಟ್ಟು ಒಂದು ಸ್ವಲ್ಪ ಮಾತ್ರೆಗಳೆಲ್ಲ ತಗೊಂಬರ್ಬೇಕಿತ್ತು ನಾನು. ಹ್ಞೂ, ನಮ್ಮ ಅಜ್ಜಿಗೂ ಬಿ ಪಿನೂ ಮಾತ್ರೆಗಳೆಲ್ಲ ಎಲ್ಲ ತಗೊಂಬರ್ಬೇಕಿತ್ತು. ಅದಕ್ಕೆ ನಾನು ಶುಗರ್ ಎಲ್ಲ ಟೆಸ್ಟ್ ಮಾಡಿಸ್ಬೇಕಿತ್ತು. ಹದಿನೈದು ದಿವ್ಸಕ್ಕೊಂದ್ಸಲಿ ಶುಗರ್ ಎಲ್ಲ ಟೆಸ್ಟ್ ಮಾಡಿಸ್ತಿರ್ತೀನಿ ಅವಾಗವಾಗ, ಶುಗರ್ ಇರೋದು ಬಂದೈತಲ್ಲ ಅವಾಗ್ಲಿಂದ. ಹ್ಞೂ, ಅದಕ್ಕೆ ನಾನು ಹೋಗ್ಬೇಕಿತ್ತು.
ಒಂದ್ ಸ್ವಲ್ಪ ದಿನಸಿ ಸಾಮಾನು ತಗೊಂಬರ್ಬೇಕಿತ್ತು. ನಮ್ಮ ಹುಡುಗಂಗೆ ಹೋಗ್ಬಿಟ್ಟು ದಿನಸಿ ಸಾಮಾನು ತಗೊಂಬರ್ಲ ಮಗ ಅಂತ ಹೇಳಿದ್ರೆ, ಇಲ್ ಕಣಪ್ಪ ನಾನು ಹಸುಗಳೆಲ್ಲ ಫಾರಮಲ್ಲಿ ನೋಡ್ಕೊಳಕ್ಕೆ ಆಗಲ್ಲ ಏನಿಲ್ಲ, ಎಲ್ಲ ನೋಡ್ಕೋಬೇಕು, ಮೇವೆಲ್ಲ ಕುಯ್ಕೊಂಬರ್ಬೇಕು, ನೀನೇ ಹೋಗ್ಬಾರಪ್ಪ ಅಂತ ಹೇಳ್ದ. ಅದಕ್ಕೆ ಹೆಂಗ ಹೆಂಗ ನನಗೂ ಕೆಲ್ಸಗಳಿದಾವಲ್ಲ ಅತ್ಲಾಗಿ ಅಂತ ಹೋಗ್ತಿದ್ದೀನಿ. ಹೆಂಗ ಪಾಡಾಯ್ತು ನಡಿ, ಇಬ್ರಾಳು ಹೋಗಿ ಬಂದ್ಬಿಡೋಣ ಹೆಂಗ. ಹ್ಞೂ ನನಗೂ ಬೇಜಾರಾಗಂಗ ಆಗ್ತಿತ್ತು, ಒಬ್ನೇ ಹೋಗೋದಕ್ಕೆ ಬಲು ಬೇಜಾರಾಗೋದು. ನಮ್ಮ ಶಂಕರಪ್ಪಂಗೆ ಕರೆದೆ, ಇಲ್ಲ ಇಲ್ಕೊಂಡ್ರಿ ಗೌಡ್ರಿ ಓ ಅಂತ ನನ್ ಕೆಲಸ ಆಯ್ತ್ಕೊಂಡ್ರಿ ಗೌಡ್ರಿ ಅನ್ಕೊಂಡು ಹೋದ ಅವ್ನು ಗೊನ್ಗಾಡ್ಕೊಂಡು. ಹೆಂಗ ನೀನಾರು ಬರ್ತೀಯಲ್ಲ ನಡಿಯಪ್ಪ, ಹೆಂಗ ಇಬ್ರಾಳು ಹೋಗ್ ಬಂದ್ಬಿಡೋಣ.
ಹೌದೇನ್ರಿ ಗೌಡ್ರೆ? ಹ್ಮ್ ಹೆಂಗ ಪಾಡ ಆಯ್ತ್ ಕಣಿ ಹೇಳ್ರಿ. ಹೆಂಗ ನೀವು ತಿಪ್ಟೂರಿಗೆ ಬರ್ತಿದ್ದೀರ ಅಂದ್ರೆ ಹೆಂಗ ನನಗೂ ಬೇಜಾರ್ ಕಳೆಯುತ್ತೆ. ಹ್ಮ್ ನಾ ಮಾತಾಡ್ಕೊಂಡು ಆರಾಮಾಗಿ ಸಾಮಾನುಗಳೆಲ್ಲ ತಗೊಂಡು ಮೆಡಿಕಲ್ ಹತ್ರ ಹೋಗಿ ಮಾತ್ರೆ ಗೀತ್ರೆ ಎಲ್ಲ ತಗೊಂಡು ಹ್ಞೂ ಬರೋಣಂತೆ ಕಣ್ ನಡ್ರಿ ಹೆಂಗ. ಹ್ಞೂ ನನಗೂ ಬೇಜಾರಾಗಂಗ ಆಗ್ತಿತ್ತು. ಹ್ಞೂ ಗೌಡ್ರೆ, ಇನ್ನೊಂದು ಹೇಳೋದು ಮರ್ತು ಬಿಟ್ಟೆ ಕಣ್ರಿ ಗೌಡ್ರೆ. ಹ್ಞೂ ಸುಮ್ಕೆ ಬಸ್ಸಿಗೆನೆ ಇಲ್ಲ ಆಟೋಗೆ ಏನಾರು ಹೋಗಿ ಬಂದ್ಬಿಡೋ ನಡ್ರಿ. ಹ್ಞೂ ಏನಂತೀರ ನನಗೆ ಈ ಬೈಕು ಡಬಲ್ ಓಡ್ಸಕ್ ಬರಲ್ ಕಣ್ರಿ ಗೌಡ್ರೆ. ಹ್ಞೂ ಮೊನ್ನೆ ಅವ್ನು ಶಂಕರಪ್ಪ ಬೇರೆ ಹಿಂದೆ ಕೂರಿಸ್ಕೊಂಡ್ಬಿಟ್ಟಿದ್ದೆ, ಅವನಂತೂ ಇವ್ರು ಆಡಂಗ ಆಡ್ತಿರ್ತಾನೆ. ಆದ್ರೂ ನಿಮಗ್ ಕೂರಿಸ್ಕೊಂಡು ಹೋಗೋದಕ್ಕೂ ಒಂಥರ ಆಗುತ್ತೆ. ಯಾಕ್ ಬೇಕು ಮತ್ತೆ, ಯಾವ ಕಡೆ ಗ್ಯಾಚಾರ ಏನೋ, ನನಗ್ ಬೈಕ್ ಬೇರೆ ಸರಿಯಾಗಿ ಓಡ್ಸಕ್ ಬರಲ್ಲ. ಅದಕ್ಕೆ ಆಟೋಗ್ ಹೋಗಿ ಆಟೋಗ್ ಬಂದ್ಬಿಡನ್ ಕಣ್ ಹೇಳ್ರಿ.
ಲೇ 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 ರಂಗಪ್ಪ, ಯಾಕಲ್ಲ ಇಷ್ಟೊಂದ್ ಭಯ ಬೀಳ್ತೀಯ? ಹಂಗಾರೆ ನಿನಗೆ ಸರಿಯಾಗಿ ಬೈಕ್ ಓಡ್ಸೋಕ್ ಬರಲ್ವನ್ನು? ಆ ಯಾವಾಗ ನೋಡಿದ್ರು ಇಷ್ಟ ದಿವಸದಿಂದ ಬೈಕ್ ಓಡಿಸಿದ್ಯಾ, ಆದ್ರೂ ಭಯ ಬೀಳ್ತೀಯಲ್ಲ ರಂಗಪ್ಪ. ಆ ಅಯ್ಯ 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 ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ಇಲ್ಲಿ ತೋಟದಾರಿಲೆಲ್ಲ ಓಡಿಸ್ಕೊಂಡು ಹೋಗ್ತೀಯಲ್ಲ ಆರಾಮಾಗಿ, ಡಬ್ಬಲ್ ಎಲ್ಲ ಓಡಿಸ್ಕೊಂಡು ಹೋಗ್ತೀಯ, ಗೊಬ್ಬರ ಗಿಬ್ರ ಎಲ್ಲ ಇಟ್ಕೊಂಡು ಹೋಗ್ತೀಯ. ನೋಡಿದ್ರೆ ಬೈಕೆ ಓಡ್ಸಕ್ ಬರಲ್ ಕಣ್ರಿ ಗೌಡ್ರೆ ಅಂತ ಹೇಳ್ತೀಯ. ಏನಪ್ಪ ನಿನ್ ಮಾತೇ ನೆಂಬೋದಕ್ ನನ್ಗೆ ಯಾಕ ಅನುಮಾನನೇ.
ಹಂಗೆ ನಿಲ್ಕಂಡ್ರಿ ಗೌಡ್ರೆ, ಏ ಓಡಿಸ್ತೀನಿ. ಏನಂದ್ರೆ ನನಗೆ ಈ ಟೌನ್ ಅಲ್ಲೆಲ್ಲ ನನಗೆ ಆ ಟ್ರಾಫಿಕ್ ಅಲ್ಲಿ ಅವೆಲ್ಲ ಓಡ್ಸಕ್ ಬರಲ್ ಕಣ್ರಿ ಗೌಡ್ರೆ. ಹ್ಞೂ ಇಲ್ಲಾಂದ್ರೆ ಹಳ್ಳಿ ದಾರಿಲೆಲ್ಲ ಓಡಿಸ್ತೀನಿ ಆರಾಮಾಗಿ. ತೋಟದ ಹತ್ರ ಹೋಗ್ಬಾ ಅಂದ್ರು ಗೊಬ್ಬರ ಗಿಬ್ರ ಚೆಲ್ಲೋದಕ್ಕೆ, ಗೊಬ್ಬರ ತುಂಬ ತಗೊಂಡ್ ಹೋಗೋದಕ್ಕೆ ಎಲ್ಲದಕ್ಕೂ ಓಡಿಸ್ಕೊಂಡು ಹೋಗ್ತೀನಿ. ಅದಕ್ಕೇನಂತೆ ಏನಂದ್ರೆ ನನಗೆ ಟೌನಲ್ಲೆಲ್ಲ ನನಗೆ ಬರಲ್ಲ ಕಣ್ರಿ ಗೌಡ್ರೆ ಓಡ್ಸೋದಕ್ಕೆ. ಹ್ಞೂ ಜಾಸ್ತಿ ಬೈಕ್ಗಳು ಕಾರ್ಗಳೆಲ್ಲ ಬರ್ತಾ ಇರ್ತವೆ, ಲಾರಿಗಳವೆಲ್ಲ, ಯಾಕ್ ಬೇಕು ಹೇಳ್ರಿ. ಹ್ಞೂ ಬರಲ್ಲ ಅಂದ್ಮೇಲೆ ನಮ್ಗೆ ಸೊ ಯಾವತ್ತೂ ಕೂಡ ಹೆಂಗ್ ಬೇಕಂಗೆ ಓಡ್ಸಕ್ ಹೋಗ್ಬಾರ್ದು. ಹ್ಞೂ ಭಗವಂತ ಕೊಟ್ಟಿರೋದೊಂದ್ ಜೀವ ಒಂದ್ ಸ್ವಲ್ಪ ನಿಗಾ ವಹಿಸಿ ಜೋಪಾನಾಗಿ ಇರ್ಬೇಕು. ಬರಲಿಲ್ಲ ಅಂದ್ಮೇಲೆ ಸುಮ್ಕೆ ಯಾಕೆ ಅದಕ್ಕೆಲ್ಲ ಉದಾಸೀನ ಮಾಡ್ಕೊಂಡು ಹೋಗೋದಲ್ಲ ಅವಕ್ಕೆಲ್ಲ. ಅದಕ್ಕೋಸ್ಕರ ನಾನು ತಿಪ್ಟೂರಿಗೆ ಗಿಪ್ಟೂರಿಗೆ ಹೋದ್ರೆ ಬೈಕಲ್ಲೇನು ಹೋಗಲ್ ಕಣ್ರಿ ಗೌಡ್ರೆ, ಬಸ್ಸಲ್ಲೋ ಇಲ್ಲ ಆಟೋದಲ್ಲೇ ಹೋಗ್ ಬಂದ್ಬಿಡ್ತೀನಿ. ಹ್ಞೂ ಒಂದ್ ಇಪ್ಪತ್ತು ರೂಪಾಯಿ ಹೋದ್ರು ಪರವಾಗಿಲ್ಲ ಅಂತ ಬಸ್ ಚಾರ್ಜು.
ನಿಂದು ಒಂಥರ ಲೆಕ್ಕಾಚಾರದ ಮಾತೆ, ಕರೆಕ್ಟಾಗಿ ನ್ಯಾಯವಾಗಿ ಓಡ್ಸೋಕ್ ಬರಲ್ಲ ಅಂದ್ಮೇಲೆ ಬೈಕೆಲ್ಲ ಮುಟ್ಟಕ್ ಹೋಗ್ಬಾರ್ದು. ಹ್ಞೂ ಕರೆಕ್ಟ್ ಆಗೈತೆ ನಿಂದು ಲೆಕ್ಕಾಚಾರದ ಮಾತು. ಇರ್ಲಿ ಕಣ್ಬಿಡು ಇವಾಗ. ಆ ಇನ್ನೇನು ನೀನ್ ಬೇರೆ ಬೈಕ್ ತಗೊಳಲ್ಲ ಅಂತ ಹೇಳ್ತಿದ್ಯಾ, ನಂದೇ ಬೈಕ್ ತಗೊಳ್ತೀನಿ, ಸ್ಕೂಟಿ ತಗೊಳ್ತೀನಿ, ಇಬ್ರಾಳು ಹೋಗ್ ಬಂದ್ಬಿಡನ್ ಕಣ್ ಹೇಳು. ಆ
ಹ್ಮ್ ಸರಿ ಕಣ್ರಿ ಗೌಡ್ರಿ, ಆಯ್ತು. ಹ್ಞೂ ಬರ್ತೀನಿ ಕಣಿ ಹೇಳ್ರಿ ಹಂಗಾರೆ. ನಾನು ಒಂದ್ ಸ್ವಲ್ಪ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗ್ಬೇಕು, ಅಷ್ಟರಲ್ಲಿ ಬೇಗ ಒಟ್ಟು ಬರ್ತೀನಿ. ಹೋಗ್ ಬರೋಣಂತೆ ಕಣಿ ಹೇಳ್ರಿ. ನೀವೇ ಸ್ಕೂಟಿ ತಗೊಂತೀರ ಅಂದ್ಮೇಲೆ ಇನ್ನೇನು ಕಿನ್ನೇನು ಕಾಟಕ್ಕೆ ಹೋಗೋಣ. ನಿಮ್ಗಂದ್ರೆ ಓಡಿಸ್ತೀರಾ ನಿಮ್ದು, ಆರಾಮಾಗಿ ಹೋಗ್ ಬರ್ಬೋದು.
ಲೇ ಲೇ ರಂಗಜ್ಜ, ನೋಡಿ ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ, ನೀನು ಬೇಗ ರೆಡಿ ಆಗ್ಬೇಕಣಪ್ಪ. ಮತ್ತೆ ದೇವ್ರ ಪೂಜೆ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಸ್ನಾನ ಮಾಡಕ್ ಒತ್ತಾಯ್ತು ತಡ ಆಯ್ತು ಅಂತ ನೀನು ಗಂಟುಗಟ್ಲೆ ಮಾಡಬೇಡ. ಮತ್ತೆ ನನಗೂ ಇಲ್ಲಿ ತೋಟದ ಹತ್ರ ಬೇರೆ ಬಲು ಕೆಲ್ಸಗಳಿದಾವೆ. ರಪ್ಪನೋಗಿ ಸಾಮಾನುಗಳು ಮಾತ್ರೆಗಳೆಲ್ಲ ತಗೊಂಡು ರಪ್ಪನ್ ಬರ್ಬೇಕು ಮತ್ತೆ. ಹ್ಞೂ, ಮತ್ತೆ ನೀನು ಜಾಸ್ತಿ ಗಂಟುಗಟ್ಲೆ ಇಲ್ಲೇ ಮಾಡಬೇಡ, ಮತ್ತೆ ತಡವಾಗಿ ಹೋಗೋದು ಬೇಡ. ಈ ಸ್ವಾನೆ ಬೇರೆ ಇಟ್ಕೊಳುತ್ತೆ. ಹ್ಞೂ, ಒಂದ್ ಐದ್ ನಿಮಿಷ ಸ್ವಾನೆ ಬಂದ್ರೆ ತಿರ್ಗಾ ಕಡಿಮೆ ನಿಂತ್ಕೊಂಡ್ರೆ ಇನ್ನೂ ಐದ್ ನಿಮಿಷದಲ್ಲಿ ತಿರ್ಗಾ ಜೋರಾಗಿ ಬಂದ್ಬಿಡುತ್ತೆ. ಯಾವಾಗ ಏನು ಎತ್ತ ಅಂತ ಗೊತ್ತಾಗಲ್ಲ, ಏನಿಲ್ಲ, ಬಲು ಹಿಂಸೆ ಆಗೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು. ಆ ಬೇಗ ರೆಡಿ ಆಗಿರ್ಬೇಕು ಮತ್ತೆ, ಬೇಗ ರೆಡಿಯಾಗಿ ಆ ಹೊರ್ಟ್ ಬಂದ್ ಬಂದ್ಬಿಡು, ಸರಿನಾ?
ಹ್ಞೂ ಸರಿ ಕಣ್ರಿ ಗೌಡ್ರಿ, ಆಯ್ತು ಬರ್ತೀನಿ ಕಣಿ ಹೇಳ್ರಿ. ಇನ್ನೇ ನೀರ್ ಬಿಟ್ಟಿದಾರಂತ ಹೇಳ್ತಿದಾರೆ, ಇನ್ನೇನು ಪೂಜೆ ಮಾಡಿ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಬೇಗ ಹೊರಟಿರ್ತೀನಿ. ಬರ್ತೀನಿ ಕಣಿ ಹೇಳ್ರಿ ಬೇಗ ನಾನೇ. ಏನೇ ಇವಳೆ, ಏ ಇವಳೆ,
ಇದ್ಯಾಕಜ್ಜ? ಆ ಯಾಕೆ ದೇವ್ರ ಪೂಜೆ ಮಾಡಲ್ವಾ? ಅಲ್ಲೇ ಒತ್ತಾಗೈತೆ, ಏನ್ ಮಾಡ್ತಿದ್ದೆ ನೀನು? ಆ ಮಂತವ ಅವಾಗ್ಲೇ ನೆನಪು ಬಂದಿದ್ದು, ತಿರ್ಗಾ ಎಲ್ಲಜ ಹೋಗಿದ್ದೆ ನೀನು? ಆ ನಾನು ಹುಡ್ಕಾಡ್ತಿದ್ದೀನಿ, ವಜ್ಜಿ ಎತ್ಲಾಗೋಯ್ತ ಏನ ದೇವ್ರ ಪೂಜೆ ಮಾಡಕ್ಕೆ ಒತ್ತಾಯ್ತು. ನೋಡಿರಿ ವಜ್ಜಾನೆ ಕಾಣ್ತಿಲ್ವಲ್ಲ, ಊರೊಳಕ್ಕೆ ಮಾತಾಡ್ಕೊಂಡ್ ಬರಕ್ ಹೋಗೈತಲ್ಲ ಅನ್ಕೊಂಡೆ. ಹ್ಮ್, ಎಲ್ಲೋಗಿದ್ದಜ್ಜ ನೀನು?
ಕಣೆ ನೀನು ಪರವಾಗಿಲ್ಲ ಕಣೆ, ಚೆನ್ನಾಗಿ ಮಾತಾಡ್ತೀಯ. ಹ್ಞೂ ನನಗೆ ಇನ್ನೇನು ಕ್ಯಾಮೆ ಹೇಳು. ಓ ಊರಲ್ಲೆಲ್ಲ ಬರೀ ಮಾತಾಡ್ಕೊಂಬರಕ್ಕೆ ಹೋಗ್ತೀನಿ ಅನ್ಕೊಂಡಿದ್ಯಾ ನೀನು? ಪರವಾಗಿಲ್ಲ ಕಣೆ ನೀನು ಒಂಥರ. ಏನಿಲ್ಲ ಕಣೆ, ನೀರ್ ಬಿಟ್ಟಿರಲ್ವಲ್ಲ ಅದಕ್ಕೆ ಆ ಚಂದ್ರಣ್ಣಮ್ಮಂತ ಹೋಗಿ ಕೇಳ್ಕೊಂಬರೋಣ, ಏನಾಗೈತ್ಲ ಪಾಪ, ಏನ್ ನೀರ್ ಬಿಡ್ತೀರಾ ಏನ್ ತಡ ಆಗುತ್ತಾ ಅಂತ ಕೇಳ್ಕೊಂಬರೋಣ ಅಂತ ಹೋಗಿದ್ದೆ. ಅಷ್ಟರಲ್ಲಿ ಈ ನಮ್ ಗೌಡ್ರು ಸಿಕ್ಕಿರು. ಆ ಎಲ್ಲ ರಿಪೇರಿ ಆಗೈತ್ ಕಣ ರಂಗಪ್ಪ, ಇನ್ನೇನು ನಾನು ಹೋಗ್ ಬಂದೆ, ಇನ್ನೇನು ನೀರ್ ಬಿಟ್ಟಿರ್ಬೇಕು ನೋಡು ಅಂತ ಹೇಳಿರು. ಅದಕ್ಕೆ ವಾಪಸ್ ಬಂದ್ಬಿಟ್ಟೆ, ಇನ್ನೇನು ತಿರ್ಗಾ ಆಗಾಗ್ಲ ಇನ್ನೇನು ಹೋಗೋಣ ಅಂತ. ಹ್ಞೂ ಒಂದ್ರೇಟು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬೇಗ ತಿಪಟೂರು ಬೇರೆ ಹೋಗ್ ಬರ್ಬೇಕು. ನಿನಗೆ ಮಾತ್ರೆಗಳೆಲ್ಲ ಖಾಲಿ ಆಗಿದಾವ, ಶುಗರ್ ನೋವು ಬಿ ಪಿ ಮಾತ್ರೆಗಳೆಲ್ಲ ಹೇಳ್ತಿದ್ದೆ, ಹಂಗೆ ಎಲೆ ಅಡಿಕೆ ಎಲ್ಲ ಬೇರೆ ತಗೊಂಬರ್ಬೇಕಿತ್ತು. ಹೋಗಿ ರಪ್ಪನೋಗಿ ರಪ್ಪನ ಬರ್ತೀನಿ. ಗೌಡ್ರು ಬೇರೆ ಅವ್ರದೇ ಸ್ಕೂಟಿ ತಗೊಂತೀನಿ ಅಂತ ಹೇಳಿದರೆ ಅವ್ರ ಸ್ಕೂಟಿಲೇ ಹೋಗಿ ಬಂದ್ಬಿಡ್ತೀನಿ. ಬೇಗ ದೇವ್ರ ಪೂಜೆ ಮಾಡ್ಬೇಕು, ಈ ಕಡೆ ಬಾಯಿಲಿ ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿ ಬರ್ಬೇಕು ಬೇಗ.
ಓಹೋ, ಗೌಡ್ರು ಬರ್ತೀವಂತ ಹೇಳಿರನ್ನು, ಅದಕ್ಕೆ ಮತ್ತೆ ಇಷ್ಟು ಬೇರೆನೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೊಡ್ತಿರೋದು. ಆ ಹೆಂಗ ಒಬ್ರೇ ಹೋಗ್ ಬರ್ತಿದ್ರಿ, ಹೆಂಗ ಗೌಡ್ರು ಇದ್ರೆ ಹೆಂಗ ಬೇಜಾರು ಕಳಿಯುತ್ತೆ, ಇಬ್ರಾಳು ಮಾತಾಡ್ಕೊಂಡು ಹೆಂಗ ಬರ್ತೀರಾ? ಹ್ಮ್, ಇಬ್ರಿಗೂ ಜೋಡಿ ಮಾತ್ರ ಚೆನ್ನಾಗೈತೆ, ಹೋಗ್ ಬರ್ರಿ ಹೆಂಗ.
ಲೇ ರಂಗಪ್ಪ, ರಂಗಪ್ಪ ಲೇ, ಇಲ್ಲ ಬಂದೇನೋ ಬಾರ ಇಲ್ಲಿ ಆಚೆ ಕಡೆ.
ಮಳೆ ಬರಂಗ್ ಬೇರೆ ಆಗ್ತೈತ್ ಕಣೋ, ಸ್ವಾನೆ ಇಟ್ಕೊಂಡು ಬಾರ, ಬೇಗ ಹೋಗಿ ಬಂದ್ಬಿಡೋಣ. ನಿನ್ಗೆ ಅವಾಗ್ಲೇ ನೀನು ಹೇಳಿದೀನಿ ಬೇಗ ಹೋಗಿ ಬಂದ್ಬಿಡೋಣ, ರೆಡಿ ಆಗಿರ್ಲ ರಂಗಪ್ಪ, ಪೂಜೆ ಎಲ್ಲ ಮಾಡ್ಕಣಂತ ಹೇಳಿದೀನಿ. ಇನ್ನು ಆಚೆ ಕಡೆನೇ ಹೊರಡಿಲ್ವಲ್ಲ ನೀನು, ಬಾರೋ ಬಿರ್ಬಿರ್ನೆ.
ಏನಜ್ಜ ಅಜೋ ಗೌಡ್ರು ಬಂದಿದಾರೆ ನೋಡು. ಹ್ಮ್, ಆಚೆ ಕಡೆ ಬೈಕ್ ನಿಲ್ಲಿಸ್ಕೊಂಡು ಕಾಯ್ತಿದ್ದಾರೆ, ಬಾ ಬಾ ಒತ್ತಾಯ್ತು. ಇನ್ನು ಏನ್ ಮಾಡ್ತಿದ್ಯಾ? ಪೂಜೆ ಎಲ್ಲ ಆಯ್ತಾನೆ, ಬಾ ಬೇಗ.
ಅಂದೆ ಕಣ್ ತಡಿ, ಅದೇ ಯಾಕೆ ಹಿಂಗಾಡ್ತೀಯೋ? ಅಯ್ಯ ಅಯ್ಯ ಅಯ್ಯ, ರೆಡಿ ಆಗದ್ ಬೇಡವೇನೆ? ಹಾ ತಡಿ, ಒಂದ್ರೇಟು ಹೋಗ್ಬಿಟ್ಟು ಗೌಡ್ರಿಗೆ ಹೇಳು. ಹ್ಞೂ ರೆಡಿ ಆಗ್ತಿದಾರೆ, ಎಲ್ಲ ಪೂಜೆ ಎಲ್ಲ ಆಗೈತಂತೆ, ಬಂದ್ರ ಕಣ್ ತಡ್ರಿ ಗೌಡ್ರೆ ಅಂತ ಹೇಳು ಒಂದ್ರೇಟು. ಹ್ಞೂ ಇಲ್ಲಿ ಒಳಗಡೆ ನಿಂತ್ಕೊಂಡು ಇನ್ನೇನ್ ಮಾಡ್ತಿದ್ಯಾ?
ಏನ್ ತಾಯಿ ಗೌರಮ್ಮ, ಎತ್ಲಾಗ ಹೋದ ರಂಗಪ್ಪ? ಹಾ ಒತ್ತಾಯ್ತು ಕರಿ ತಾಯಿ ಬೇಗ. ಹ್ಞೂ ಈ ಸ್ವಾನೆ ಬೇರೆ ಇಟ್ಕೊಂಡ್ಬಿಟ್ರೆ ಮತ್ತೆ ಎತ್ಲಾಗೂ ಹೋಗಕ್ಕಾಗಲ್ಲ ನೋಡು, ಬೈಕ್ ನಿಲ್ಲಿಸ್ಕೊಂಡಲ್ಲೆಲ್ಲಾರ ನಿನ್ಕೊಂಡ್ಬಿಡ್ಬೇಕು. ಒತ್ತಾಗ್ಬಿಡುತ್ತೆ ಕರಿಯಮ್ಮ. ಏನ್ ಮಾಡ್ತಿದ್ದಾನು ನಿನ್ನು ಬ ಹೊಲ್ಟಿಲ್ವಾ ಅವನು?
ತಡ್ರಿ ಗೌಡ್ರೆ. ಹ್ಮ್, ಎಲ್ಲ ಹೊರಟಿ ದೇವ್ರ ಪೂಜೆ ಎಲ್ಲ ಆಗಿ ತಿಂಡಿ ಗಿಂಡಿ ತಿನ್ಕೊಂಡ್ರು, ಚೂರ್ ಬಟ್ಟೆ ಹಾಕೊಂತಿದಾರೆ, ಬಂದ್ರು ಕಣ್ತಡ್ರಿ. ಹ್ಮ್, ಅವರೇ ಹೇಳ್ ಕಳ್ಸಿದ್ದು, ಗೌಡ್ರು ಆಚೆ ಕಡೆ ನಿಂತಿದ್ದಾರೆ, ಹೋಗ್ ಕರ್ಕೊಂಬ ಬೇಗ ಹೇಳ್ಬಾ ಅಂತ ಬರ್ತಿದಾರೆ ತಡ್ರಿ.
ಗೌಡ್ರೆ ನಡ್ರಿ ಗೌಡ್ರೆ. ಹ್ಞೂ ಒತ್ತಾಯ್ತು ಅನ್ಸುತ್ತೆ. ಹ್ಞೂ ಇನ್ನೇನು ನೀವು ಹೇಳೋದಕ್ಕಿಂತ ಏನೊಂದು ಕಾಲು ಗಂಟೆ ನಾನು ತಡ ಮಾಡಿರ್ಬೇಕು ಅಷ್ಟೇ ಕಣ್ರಿ ಗೌಡ್ರೆ. ಹ್ಞೂ ಅಲ್ಲಿ ಹೇಳ್ ಬಂದಾದ್ಮೇಲೆ ಒಂದೇ ಉಸಿರಿಗೆ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು ರೆಡಿ ಆಗಷ್ಟ್ರಲ್ಲಿ ಅಲ್ಲೇ ಒತ್ತಾಗೆ ಹೋಯ್ತ್ ಕಣ್ರಿ ಗೌಡ್ರೆ. ಹ್ಞೂ ನಡ್ರಿ, ಇನ್ನೇನು ಹೋಗಿ ಬಂದ್ಬಿಡೋಣ ಅತ್ಲಾಗಿ. ಹ್ಞೂ
ಅಲ್ಲ ರಂಗಪ್ಪ, ನಿನಗೆ ಹೇಳಿದೀನಿ ಬೇಗ ರೆಡಿ ಆಗಿ ಬಾರಲ್ಲ ರಂಗಪ್ಪ ಅಂತ, ನೀನು ಹೇಳದೆ ಮಾತು ಕೇಳಲ್ಲಪ್ಪ ನೀನು. ಹ್ಞೂ ಸರಿ ಸರಿ ಆಯ್ತು ಬಾ, ಹತ್ ಬಾ ಬೈಕು, ಒತ್ತಾಯ್ತು.
ಹೋಗ್ ಬರೋನೇನೆ, ಒಂದ್ ಸ್ವಲ್ಪ ಮನೆ ಕಡೆ ಜೋಪಾನ. ಹ್ಞೂ ಹಸುಗಳೆಲ್ಲ ನೋಡ್ಕೊಳೋದಿಕ್ಕಿಲ್ವಾ ಪಾಪಂಗೆ? ಹ್ಞೂ ಎಲ್ಲೂ ಏನು ಹೋಗಕ್ ಹೋಗ್ಬೇಡ, ಏನಾರ ಟ್ಯಾಕ್ಟ್ರಿಗೆ ಯಾರು ಬಾಡಿಗೆಗೆ ಏನಾರು ಕರೆದ್ರೆ ಇನ್ನೇನು ತ್ಯಾವ ಆಗೈತೆ, ಎಲ್ಲೂ ಹೋಗ್ಬೇಡ ಅಂತ ಹೇಳು. ನಾನು ಬರೋವರೆಗೂ ಹಸುಗಳನ್ನ ನೋಡ್ಕೊಂಡು ಅಲ್ಲೇ ತೋಟತಾವಲೆ ಇರೋದು ಕೇಳು ಹೆಂಗ?
ಹೋಗಜ್ಜ, ಹಸ್ಗಳನ್ನೆಲ್ಲ ಬಿಟ್ಕೊಂಡು ಮೇಯಿಸ್ಕೊಂಡ್ ಬರ್ತಾ ಅನ್ಕೊಂಡು ಹೋಗು. ನೀನ್ ಇಲ್ಲ ಅಂತ ಹೇಳಾದ್ಮೇಲೆ ಅವನು ಬಿಟ್ಟು ಎತ್ಲಾಗಿಂದ ಹೋಗುತ್ತಾವ ಹೇಳು, ಅವ್ನು ನೋಡ್ಕೊಂತಾನ ಹಸ್ಗಳನ್ನೆಲ್ಲ, ಇನ್ನೊಂದು ಹೇಳೋದೇನ್ ಬೇಡ. ಹೋಗ್ ನೀನು ಜೋಪಾನಾಗ ಹೋಗ್, ಜೋಪಾನಾಗ ಬಾ. ಹಾ, ಹಂಗೆ ಮಾತ್ರೆಗಳೆಲ್ಲ ಕರೆಕ್ಟಾಗಿ ನೋಡ್ ತಗೊಂಬ ಮತ್ತೆ.
ಹತ್ಲ ರಂಗಪ್ಪ, ಒತ್ತಾಯ್ತು. ಯಾ ನೀನು ಒತ್ತಾಗೈತಂತ ನಾನು ಅರ್ಜೆಂಟ್ ಮಾಡ್ತಿದ್ದೀನಿ, ನೀನು ಇನ್ನೂ ತಡ ಮಾಡ್ತೀಯಪ್ಪ. ನೀನು ನಿನ್ಕೊಂಡು ಇನ್ನೂ ಮಾತಾಡ್ಕೊಂಡು ನಿಂತಿದ್ಯಾ. ಹತ್ತು ಹತ್ತು ಬೇಗ ಹತ್ಕೊಂಡಿಲ್ಲ ರಂಗಪ್ಪ, ಹೋಗೋಣ.
ಹೂಕಂಡ್ ನಡ್ರಿ ಗೌಡ್ರೆ, ಆಯ್ತು ಹತ್ಕೊಂಡಿದ್ದೀನಿ, ಬಿಗಿ ಹಾಕಿ ಕೂತ್ಕೊಂಡಿದ್ದೀನಿ. ನಡ್ರಿ ನಡ್ರಿ, ನೀವು ಆರಾಮಾಗಿ ನಡ್ರಿ, ಗಾಡಿ ಓಡಿಸ್ರಿ ನೀವು.
ಓಹೋ ಏನಪ್ಪೋ, ಹಾಂ ಹಾಂ ಗೌಡ್ರು ನಮ್ಮ ರಂಗಪ್ಪ ಎಲ್ಲ ಹೊಲ್ಟಿದ್ದಾರೆ ಬೈಕ್ನಲ್ಲಿ. ಹಾಂ ಹಾಂ ಗೌಡ್ರು ಸ್ಕೂಟಿಲಿ ಹೋಗ್ತಿದ್ದಾರೆ. ಇನ್ನೆಲ್ಲಿ ಹೋಗ್ತಾರೆ? ಸಾಮಾನ್ಯಕ್ಕೆ ತಿಪ್ಟೂರಿಗೆ ಹೋಗ್ತಿರೋದು. ಹ್ಞೂ, ನನಗೆ ಕರೆದ್ರಲ್ಲ ಆಗಲೇ ಗೌಡ್ರು, ನನಗೇನು ಗೊತ್ತು, ಸುಮ್ಕೆ ತಮಾಷೆ ಮಾಡ್ಕೊಂಡು ಕರಿತಿದ್ದಾರೆ ಅನ್ಕೊಂಡು ಹ್ಞೂ ಕೆಲಸಗಳಿರುತ್ತಂತ ಸುಮ್ಕೆ ಹೇಳ್ದೆ ನಾನು. ಕರೆಕ್ಟಾಗಿ ನನಗೂ ಕರೆದಿದ್ರೆ ನಾನು ಹೋಗ್ತಿದ್ದೆ. ಹಾಂ ನೋಡು, ಇಂಥ ಕೆಲಸನ ಮಾಡದಿವ್ರು. ಓಹೋ.
ಲೇ ಲೇ ರಂಗಪ್ಪ, ಅಲ್ಲಿ ನೋಡು, ಶಂಕರಾಜ ಬಂದ ಕಣ್ಲ. ಹ್ಞೂ, ಆಗ್ಲೇ ಕರದೆ ಬರ್ಲಿಲ್ಲ, ತಿರ್ಗಾ ಯಾಕ ಮಕ ಒಂಥರ ಬೇಜಾರ್ ಮಾಡ್ಕೊಂಡು ನಿಂತಾನೆ, ಮಕ ಒಂಥರ ಮಾಡ್ಕೊಂತಿದ್ದಂ ಕಣೋ. ಹ್ಞೂ, ನಾವಿಬ್ರಾಳು ಹೋಗ್ತಿರೋದಕ್ಕೂ ಏನಪ್ಪ.
ಆ, ನಡ್ರಿ ಗೌಡ್ರೆ, ಅವ್ನ್ ಯಾವಾಗ್ಲೂ ಇದ್ದಿದ್ದೇನೆ ಅಲ್ಲ, ನೀವಾಗ್ಲೇ ಕರೆದಿರ ತಾನೆ, ಆ, ಬರ್ತೀನಂತ ಹೇಳ್ಬೇಕಿತ್ತು, ಬರಲ್ಲ ಅಂತ ಹೇಳ್ಬಿಟ್ಟು ಇವಾಗ ಒಂಥರ ಮಕ ಮಾಡ್ಕೊಂಡ್ರೆ ನಾವೇನ್ ಮಾಡಕ್ಕಾಗುತ್ತೆ? ನಡ್ರಿ ಗೌಡ್ರೆ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಹ್ಞೂ, ಅವ್ನ್ ಸುಮ್ನೆ ಅವನ ಮೊದ್ಲಿಂದಾನು ಅವ್ನ ಸ್ವಭಾವನೇ ಅಷ್ಟು. ನಡ್ರಿ. ಹ್ಞೂ, ಒಂದ್ ಗಳಿಗೆ ಹಿಂಗ ಆಡ್ತಾನೆ, ಆಮೇಕಿಂದ ಸುಮ್ನೆ ಆಗ್ತಾನೆ.
ಏನ್ರಿ ಗೌಡ್ರೆ, ತಿಪ್ಟೂರಿಗೆ ಹೋಗ್ತಿದ್ದೀರಂದ್ರಿ? ಹಾಂ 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 ಅಲ್ಕಂಡ್ರಿ ಗೌಡ್ರೆ, ಆ, ನಾನು ನೀವು ಕರೆದಿದ್ದಕ್ಕೆ ತಮಾಷೆ ಮಾಡ್ತಿದ್ದೀರಾ ಅನ್ಕೊಂಡು ನಾನು ಸುಮ್ಕೆ ಬರಲ್ಲ ಅಂತ ಕಂಡ ಹೇಳ್ದೆ ಕಣ್ರಿ ಗೌಡ್ರೆ. ನನಗೂ ಗೊತ್ತಿದ್ರೆ ನಾನು ಬರ್ತಿದ್ದೆ, ಕರೆಕ್ಟಾಗಿ ನೀವು ಹೋಗ್ತೀರಂತ ಗೊತ್ತಾಗಿದ್ದಿದ್ರೆ.
ನೋಡ್ದೆಲ್ಲ ರಂಗಪ್ಪ, ಇವನ್ ಶಂಕರಾಜ ಹೇಳ್ತಿರೋದು. ಆ ಸುಮ್ ಸುಮ್ಕೆ ನಾವು ಕೇಳ್ತೀನಲ್ಲ ಶಂಕರಪ್ಪ ನಾನು. ಆ ಸುಮ್ಕೆ ತಮಾಷೆ ಮಾಡೋದಕ್ಕೆ ನಾನು ಯಾಕ್ಲ ತಮಾಷೆ ಮಾಡೋದಕ್ಕೆ ಹೋಗೋಣ? ಆ ನೀನ್ ನೋಡು ನೀನು ಹೆಂಗ್ ಮಾತಾಡ್ತೀಯ ಅಂತ ನನ್ಗೇನ್ ಗೊತ್ತಪ್ಪ. ನೀನು ಕರೆದೆ ತಾನೇ, ನಾನು ಕರೆದಾಗ ನೀನು ಇಲ್ ಕಣ್ರಿ ಗೌಡ್ರೆ ಕೆಲ್ಸಗಳಿದಾವೆ ನಾನು ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೋಡಿರೆ ನೀವು ಕರೆಕ್ಟಾಗಿ ಹೇಳಿಲ್ ಕಣ್ರಿ ಗೌಡ್ರೆ ಅಂತ ಹೇಳಿದ್ರೆ ನಾನು ಎಲ್ಲ ಮಾಡೋದು ಶಂಕರಪ್ಪ. ಆ ನೋಡಪ್ಪ, ನೀನೇ ಬೇಜಾರು ಮಾಡ್ಕೊಳ್ತಿದ್ಯಾ, ನೀನೇ ಹೇಳ್ಬಿಟ್ಟು ಹಿಂಗಾದ್ರೆ ಹೆಂಗ್ಲಾ ಶಂಕರಪ್ಪ ಲೇ.